ಆಶಿಸ್ತೀನಿ ದೇವ್ರಲ್ಲಿ ಬೇಡ್ಕೋತೀನಿ ಅಷ್ಟೇ ಹೇಳ ಕಾನೂನು ಚೌಕಟ್ಟಿನಲ್ಲಿರುವಾಗ ನಾವು ಏನೂ ಮಾತಾಡಬಾರ್ದು ಅದ್ರ ಬಗ್ಗೆ ಬಟ್ ಯಾರು ತಪ್ಪು ಮಾಡಿದಾರೋ ಏನು ಕತಿಯೋ ಯಾರಿಗೂ ಗೊತ್ತಿಲ್ಲ ಅದನ್ನು ಕಂಡುಹಿಡಿಯೋ ಇದು ನಮ್ಮ ಪೊಲೀಸ್ನವ್ರಿಗಿದೆ ಅವರು ಅದನ್ನು ಹೇಗೆ ತೀರ್ಮಾನ ಕೊಡ್ತಾರೋ ಅದರ ಮೇಲೆ ನಾವೆಲ್ಲನೂ ಅದನ್ನು ಶಿರ್ಸಾವಹಿಸಿ ಸ್ವೀಕರಿಸ್ಬೇಕು ಅಂತ ನನಗನ್ನಿಸುತ್ತೆ ಆದರೂ ನಮಗೂ ಹೊರಗಡೆ ಬದ್ಲಿ ಅಂತ ಒಂದು ಆಶಯ ಅಂತೂ ಇದ್ದೇ ಇದೆ ಎಲ್ಲರ ಪ್ರಾರ್ಥನೆ ಕೂಡ ಅದೆ ಅದ್ರ ತಪ್ಪು ಮಾಡಿ ಅವ್ರು ಬಂದ್ಬಿಡ್ಲಿ ಅಂತ ನಾವು ಹೇಳಲ್ಲ ತಪ್ಪು ಮಾಡಿದಾರೋ ನಿಜವೋ ಇಲ್ವೋ ಸುಳ್ಳು ಏನು ಗೊತ್ತಿಲ್ಲ ನಮ್ಗ್ ಗೊತ್ತಿಲ್ಲ ನಾವು ನೀವೆಲ್ಲ ಹೇಳಿದ್ದನ್ನ ನಿಮ್ಮ ಇದ್ರಲ್ಲಿ ಬರೋದನ್ನ ನೋಡ್ಕೊಂಡೆ ನಾವು ಹೀಗಾಗಿದ್ಯಾ ಹೀಗ್ ಮಾಡ್ತಾರ ಹೀಗ್ ಮಾಡ್ತಾರ ಅಂತ ನಾನ್ ಕಂಡಂತೆ ಆ ಮಗು ಆ ರೀತಿ ಇಲ್ಲ ಇವಾಗ ನಮ್ಮ

ಹೇಗಾಯ್ತು ಇದೆಲ್ಲ ಹೇಗಾಯ್ತು ಇದೆಲ್ಲ ಕನಸಾಗಿರ್ಬಾರ್ದ ಆ ಕನಸಿಂದ ಹೊರಗೆ ಬರಬಾರ್ದ ಅಂತ ಯಾರೇ ವ್ಯಕ್ತಿ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು ರೀ ನಾನಾದರೂ ಅಷ್ಟೆ ನೀವಾದರೂ ಅಷ್ಟೇ ಒಂದು ಇದು ಹೇಳ್ಕೊಳಕ್ಕೆ ನಾನು ಏನು ಅಂತಂದರೆ ಅವ್ಗೆ ಸ್ವಭಾವ ತಂದೆ ಸತ್ತಾಗ ಅಕ್ಕನ ಮದುವೆ ಮಾಡಿದಾಗ ಎಲ್ಲ ಹೇಗೆ ಮಾಡ್ದ ಹೇಗೆ ಎದುರಿಸಿದ ಆ ದಿನಗಳು ಆಮೇಲೆ ಆತ ಫೀಲ್ಡಿಗೆ ಬಂದಾಗ ಆತನಿಗೆ ಯಾವ ರೀತಿ ಒಂದು ಮರ್ಯಾದೆ ಸಿಕ್ತು ಅದೆಲ್ಲ ಕಂಡಿದ್ದೀವಿ ಕೇಳಿದ್ದೀವಿ ಅದನ್ನ ಮೆಟ್ಟಿ ನಿಂತು ಮೇರು ಮೇರು ಎಷ್ಟು ಮೇರು ಅಂತ ಎಷ್ಟು ಬೆಟ್ಟದಾಗ ಬೆಳೆದ್ಬಿಟ್ಟ ಅಂತವನಿಗೆ ಸಡನ್ ಆಗಿ ಈ ತರ ಒಂದು ಇದು ಅಂತಂದ್ರೆ ತುಂಬಾ ಒಂದು ಆಘಾತಕಾರಿ ಆಸೆ ಅದು ಹೇಗಾಯ್ತು ಅಂತ ನನ್ಗೆ ಗೊತ್ತಿಲ್ಲ ಏನಾಯ್ತು ಅಂತನೂ ಗೊತ್ತಿಲ್ಲ ನನ್ಗೆ ಇಷ್ಟ ಹೇಳುತ್ತೆ ಬೇಗ ಬರ್ಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತಿರೋ ಅಷ್ಟೇ ಅದು ಕಾನೂನು ಏನ್ ಕೊಡ್ತಾರೋ ಏನ್ ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿದೆ